ನಾನು ಈ ಮೀನೆಲ್ಲ ಸಿಕ್ಕುತ್ತಂತ ಅಂದ್ಕೊಂಡೇ ಇಲ್ಲ ಇದು. ಅಂದರೆ ಇದೇ ಫಸ್ಟ್ ಟೈಮ್ ಸಿಕ್ಕುದು.
ಮಾಡ್ಕ.
ಆನ್ ಇತ್ತಲ್ಲ.
ಹಾ.
ಕೈ ತೆಗೆ, ಸ್ಕೇಲ್ ಮೇನ್ ಕೈ ತೆಗೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲು ವಿಡಿಯೋ ಸ್ವಾಗತ. ಇವತ್ತೆ ಅಂತ ಅಂದರೆ ನಾವು ಚಾಟಿ ಬಲಿ ಹಾಕಿತ್ತು ಆಯ್ತಾ. ಚಾಟಿ ಬಲಿ ಮತ್ತು ಒಂದು ಅರ್ಧ ಕುಡಿ ಬಲಿ ಐತೆ ಅದ್ರಾಗೆ. ಅದ್ರಾಗ ಬೇರೆ ಮೀನು ಸಿಕ್ಕಿತ್ತು. ಯಾವುದಂದ್ರೆ ಚೋಳ್ ಕಾಂಟೆ ಅಂತ ದೊಡ್ಡ ಮೀನು ಸಿಕ್ಕಿತ್ತು. ಆ ಮೀನು ತೋರಿಸ್ತೆ ಕಣಿ, ಇಲ್ಲ ಕಾಣಿ ಕಾಂಡ್ರೆ ನಿಮ್ಗೆ ಖುಷಿ ಆಯ್ತು, ಅಷ್ಟು ದೊಡ್ಡಕ್ಕಿತ್ತದು. ಒಂದು ಹತ್ತು ಕೆ ಜಿ ಇತ್ತೇನು ಕಾಣಿ. ಹೇಗಿತ್ತು ಒಂದು ಎರಡು ಅಡ್ಗೆ ಎರಡು ಅಡ್ಗೆ ಬಿಡೋದಿಲ್ಲ. ಯಾವ ಥರ ಇತ್ತು ಅಂತ ಕಾಣಿ ಮೀನು. ಕರೆಕ್ಟ್ ಇಲ್ಲಿ ಲಾಕ್ ಆಯ್ತಾಯ್ತು ಬಲಿ. ಇಲ್ಲೊಂದು ತಪ್ಪಿಯಾರು ಓಡಾಕಿತ್ತು, ಮೇಲೆ ಬಳಿತಿ ಮೀನು ಸಿಕ್ಕಿ. ಯಾರೋ ಒಬ್ರು ಕಣ್ಕೊಂಡು ಹೋಯ್ರಮ್ಮ. ಗೋಜನ್ ಕಣ್ಕೊಯ್ನಮ್ಮ ಬೆಳಿಗ್ಗೆ.
ಹೌದಾ?
ಬೇರೆ ಯಾರು ಕಸ್ಕೊತಿದ್ರು ಗೊತ್ತಾ ಇಲ್ಲ, ಕೆಲವರೆಲ್ಲ ಕತ್ಕೋ ತಪ್ಸ್ಕೊಂಡು ಹಾಕ್ತ ಸ್ವಲ್ಪ ಮ್ಯಾಲೆ ಬಳಿತಿ ಐತ್ ಮಂಡಿ ಮೇಲೆ ಮಾಡ್ಕೊಂಡು.
ಹಾ ಹಾ, ಬೇರೆ ಯಾರ ತಚ್ಕೋತಿದ್ರು. ಹಾ.
ಅದನ್ನು ಅದೇ ಅಂತದಕ್ಕೆ ಅಂತಿದ್ದ ಕಾಣಿ. ಬಾಯಿ ಕಾಣಿ, ಹೊಲ್ಲಲ್ಲಿ ಹೆಂಗಿತ್ತು ಕಾಣಿ. ಯಾರಿಗಾರ ಹೊಲ್ ಬೇಕಾರೆ ಹೇಳು. ನಾನು ಈ ಮೀನೆಲ್ಲ ಸಿಕ್ಕುತ್ತಂತ ಅಂದ್ಕೊಂಡೇ ಇಲ್ಲ ಇದು. ಅಂದರೆ ಇದೇ ಫಸ್ಟ್ ಟೈಮ್ ಸಿಕ್ಕುದು. ನನ್ನ ಪಪ್ಪ ಬಲಿ ಆಗ್ತಿದ್ದಲ್ಲ ಮೊದಲಿಂದ, ಡ್ಯಾಡಿ, ಇದೇ ಫಸ್ಟ್ ಸಿಕ್ಕುತ್ತಮ್ಮ. ಕಾಣಿ ಎಷ್ಟು ಅಡ್ಕಿತ್ತಂದೇಳಿ ನಮ್ಗೆ ಒಂಥರ ಖುಷಿ ಆಯ್ತು.
ಆಯ್ತು, ಅವ್ರಿಗೆ ಕೊಡ.
ಯಾರು ಬರ್ತೇಂದ್ರ
ಮೂರು
ಅದಕ್ಕ
ತೂಕ ಮಾಡಿ.
ಈಗ ಸಾರಿಗೆ ತಗೊಂಡು ಬರ್ತಾರ, ತೂಕ ಮಾಡಿ ಕೊಡು. ಕಂಬ ಎಷ್ಟು ಕೆಜಿ ಐತೆ ಕಂಬ? ಈಗ ತೂಕ ಮಾಡ್ಕ ಕಂಬ.
ಸ್ಕೇಲಾಕ
ವಿಡಿಯೋ ಆಯ್ತವ ಮಗ?
ಆಗ್ತಲ್ಲ ಸರಿ. ಹಾಂ
ಹೊಟ್ಟೆ ಬುಸ್ ಅಂತ ಗ್ಯಾಸ್
ಆ
ಹಾಂ ಆಯ್ತು.
ಆಗುತ್ತೆ.
ಆನ್ ಮಾಡ್ಕ.
ಆನ್ ಇತ್ತಲ್ಲ.
ಹಾ.
ಕೈ ತೆಗೆ, ಸ್ಕೇಲ್ ಮೇನ್ ಕೈ ತೆಗೆ. ಹನ್ನೊಂದು ಕೆ ಜಿ ಇತ್ತು.
ಹನ್ನೊಂದು ಕೆಜಿ ಕರೆಕ್ಟ್. ಕಡೆ ಇದೊಂದ್ಸಲ ಒತ್ತೆ ಮಧ್ಯೆ ಒತ್ತೆ ಆಫ್ ಒತ್ತ.
ಆ ದಾಪ್ ಹತ್ರ ಸಹ ಅದೇ ಹನ್ನೊಂದು ಕೆ ಜಿ ಇತ್ತು ಬಿಡಿ. ಹಾಂ, ಕರೆಕ್ಟ್ ಹನ್ನೊಂದು ಇತ್ತು.
ಹ್ಞೂ, ಹನ್ನೊಂದು.
ತೆಗಿ ತೆಗಿ.
ಹಾಂ, ಇಲ್ಲಿ ಬಿಡ.
ಎಷ್ಟು ಜನ ಒತ್ತೆ
ಹೆರಿಗೆ ಹೆರಿಗೆ ಬೇಡ. ಹಾಂ, ಹೆರಿಗೆ ಬೇಡ, ನಾನು ಕೈ ಹಿಡ್ಕೋದು.
ಸರಿ, ಹಾಗೆ ಕೊಟ್ರೆ.
ಹಾಗೆ ಕೊಡು, ಆ ಬಳ್ಳಿ ಕೊಡು ಕೊಡು.
ಹೇಳಿ. ಹಾಂ,
ಒತ್ಕೊಂಡು ಹೋಗು ಅಜ್ಜಿತ್ತ ಕೈ ನೋವು ಶುರು ಆತ್ತ,
ಇಲ್ಲ, ಗೋಪಾಲ ಇಟ್ಕೊಂಡ.
ಇಲ್ಲ ಇಲ್ಲ, ಆಸೆ ಇಲ್ಲ, ಆಸೆ ಕೈ ಕೊಡು.
ಕೈ ನೋವು ಶುರು ಆತ್ ಕಾಣಿ.
ವಾಸ ಇದೆ ವಾಸ.
ಬಾರ ಆಫ್ ಮಾಡಿ ಬೇಗ.
ವರ್ಷಿತ್ತಾಗ
ಹಿಡಿಯ ವಾಸ ಹಿಡಿಯ.
ಏನು ಆಫ್ ಮಾಡಿ ಅಂತ
ಅಲ್ಲ ಅಲ್ಲ, ಇಲ್ಲ ಇಲ್ಲ ಇಲ್ಲ.
ಈಗ ತಗೊಂಡು ಹೋಗ್ತಿದ್ರು ನೋಡಿ. ಮೀನು ಸಾರಿಗೆ ತಗೋಗ್ತಾ ಇದ್ದಾರೆ. ಆಶಾ ಕೈಗೆ ಅಂತ ಅದ
ಒಂದು ಕೆ ಜಿ ಜಾಸ್ತಿನೇ ಆಗ್ತದೆ.
ಎಂತ ಆಯ್ತಂದ್ರೆ ಅವರಿಗೆ ಮೀನು ಕಂಡ್ರೆ ಕೂಡ ತಿನ್ಕೊಂಬಾಯ್ತು, ಅದಕ್ಕೋಸ್ಕರ ತಗೊಂಡವ್ರೀಗ ಮೀನು ತೂಕ ಮಾಡ್ಕೊಂಡು ಮೂರು ನಾಲ್ಕು ಜನ ಪಾಲೈಕಂತ ನಮ್ದು. ಅವ್ರು ಸಾರು ಮಾಡ್ತಾರೆ ನಮ್ಮಿಂದ ಮನೆಗೆ. ಮತ್ತು ನಿಮಗೆ ಅದರ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.